ಬಿತ್ತನೆ ಬೀಜ ಮತ್ತು ರಸಗೊಬ್ಬರಕ್ಕಾಗಿ ಹಾವೇರಿಯಲ್ಲಿ ಗೋಲಿಬಾರ್ ಘಟನೆ ನಡೆದು ಹದಿನೆಂಟು ವರ್ಷಗಳಾಗಿವೆ. ರೈತರ ಮೇಲೆ ನಡೆದ ಗೋಲಿಬಾರ್ನಲ್ಲಿ ಇಬ್ಬರು ರೈತರು ಪೊಲೀಸರ ಗುಂಡಿಗೆ ಬಲಿಯಾಗಿದ್ದರು. ಸಿದ್ದಲಿಂಗಪ್ಪ ಚೂರಿ ಮತ್ತು ಪುಟ್ಟಪ್ಪ ಹೊನ್ನತ್ತಿ ಎಂಬ ರೈತರು ಗೋಲಿಬಾರ್ನಲ್ಲಿ ಹುತಾತ್ಮರಾಗಿದ್ದರು. ಹುತಾತ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ಹಾವೇರಿಯಲ್ಲಿ ವಿವಿಧ ರೈತ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳ ವತಿಯಿಂದ ರೈತ ಹುತಾತ್ಮ ದಿನಾಚರಣೆ ಆಚರಣೆ ಮಾಡಲಾಯಿತು. ಹಾವೇರಿ ನಗರದ ಹೊಸಮನಿ ಸಿದ್ದಪ್ಪ ವೃತ್ತದ ಬಳಿ ಹುತಾತ್ಮ ರೈತರ ವೀರಗಲ್ಲುಗಳಿಗೆ ಹೂಮಾಲೆ ಹಾಕಿ ಒಂದು ನಿಮಿಷ ಮೌನಾಚರಣೆ ಮಾಡುವ ಮೂಲಕ ಹುತಾತ್ಮ ರೈತರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ನಂತರ ಮಾತನಾಡಿದ ರೈತ ಮುಖಂಡರು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಕೇಳಿದ ರೈತರ ಮೇಲೆ ಅಂದಿನ ಸರ್ಕಾರ ಗುಂಡು ಹಾರಿಸಿ ಗೋಲಿಬಾರ್ ಮಾಡಿತ್ತು. ಇಬ್ಬರು ರೈತರು ಪೊಲೀಸರ ಗುಂಡಿಗೆ ಬಲಿಯಾಗಿದ್ದರು. ಹದಿನೆಂಟು ವರ್ಷಗಳ ಹಿಂದೆ ಅಂದಿನ ಬಿಜೆಪಿ ಸರ್ಕಾರ ರೈತರ ಮೇಲೆ ಗೋಲಿಬಾರ್ ಮಾಡಿಸಿ ಇಬ್ಬರು ರೈತರ ಜೀವಗಳನ್ನು ಬಲಿ ಪಡೆದಿತ್ತು. ಆದರೆ ಅಂದಿನಿಂದ ಇಂದಿನವರೆಗೂ ರೈತರ ಸಮಸ್ಯೆಗಳು ಮಾತ್ರ ಸಮಸ್ಯೆಗಳಾಗಿಯೇ ಉಳಿದಿವೆ. ಅಂದಿನಿಂದ ಇಂದಿನವರೆಗೆ ಆಡಳಿತ ನಡೆಸಿದ ಯಾವ ಸರ್ಕಾರಗಳು ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಂಡಿಲ್ಲ. ಈಗಲೂ ಹಾವೇರಿ ಜಿಲ್ಲೆಯ ಹಲವೆಡೆ ರೈತರು ಬಿತ್ತನೆ ಬೀಜ ಮತ್ತು ರಸಗೊಬ್ಬರಕ್ಕಾಗಿ ಪರದಾಡುವುದು ನಿಂತಿಲ್ಲ. ಅದರ ಜೊತೆಗೆ ಹಾವೇರಿ ಜಿಲ್ಲೆಯ ರೈತರ ಬಹುದಿನಗಳ ಬೇಡಿಕೆಯಾಗಿರುವ ಪ್ರತ್ಯೇಕ ಡಿಸಿಸಿ ಬ್ಯಾಂಕ್ ರೈತರ ಪಾಲಿಗೆ ಕನಸಾಗಿಯೇ ಉಳಿದಿದೆ. ಬೆಳೆ ವಿಮೆ ಮತ್ತು ಬೆಳೆ ಪರಿಹಾರವನ್ನು ಸರ್ಕಾರವು ಸಕಾಲಕ್ಕೆ ಬಿಡುಗಡೆ ಮಾಡದೆ ರೈತರನ್ನು ಪೇಚಿಗೆ ಸಿಲುಕಿಸುತ್ತಿದೆ. ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಬ್ಯಾಂಕ್ಗಳ ನೀತಿಗಳು ರೈತರ ಜೀವ ಹಿಂಡುತ್ತಿವೆ. ಇದರಿಂದ ರೈತರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಕೂಡಲೇ ಸರ್ಕಾರ ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದು ರೈತ ಮುಖಂಡರು ಒತ್ತಾಯಿಸಿದರು.
ಕೊಳ್ಳುವಂತ ಸ್ಥಿತಿ, ಆ ಪ್ರಾಣವನ್ನು ಕಳೆದುಕೊಂಡ ರೈತರ ಸ್ಥಿತಿಯನ್ನು ನೋಡಿದಾಗ ನಮ್ಗೆ ದುಃಖ ಆಗ್ತಾ ಇದೆ. ಯಾವುದೇ ರೈತರು ಯಾವ ವಿಶ್ವಾಸವನ್ನು ಕಳೆದುಕೊಳ್ಬಾರ್ದು ಅನ್ನುವಂತ ಮನೋಭಾವನೆಯನ್ನು ಮರೆತು ಏನ್ ಮಾಡ್ತಾ ಇದ್ದೇವೆ, ಅನೇಕ ಜನ ಏನಿದ್ದಾರೆ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮಾಡ್ಲಿಕ್ಕೆ ಹೋರಾಟ ಮಾಡಬೇಕು, ಮಾರಾಟ ಮಾಡಿದ ನಂತರ ನಾವು ಹಣೆ ಪಡೆಯಲಿಕ್ಕೆ ಸಹಿತ ಹೋರಾಟ ಮಾಡಬೇಕಾಗಿದೆ. ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದ್ರೆ ನಮ್ಮ ಮಾನಸಿಕವಾದಂತ ನಮ್ಮ ಆತ್ಮವಿಶ್ವಾಸ ನಾವು ಕಡಿಮೆ ಮಾಡಿ ನಮ್ಮಲ್ಲಿ ಆ ಭಾವನೆ ಬರಬೇಕಾಗಿದೆ. ಬಂಧುಗಳೇ, ನಾವು ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕಾಗಿದೆ. ಬೀಜಕ್ಕೆ ಹೋರಾಟ ಮಾಡಬೇಕು, ಗೊಬ್ಬರಕ್ಕೆ ಹೋರಾಟ ಮಾಡಬೇಕು, ಬೆಳೆಗೆ ಹೋರಾಟ ಮಾಡಬೇಕು. ಆ ಹೋರಾಟ ನಿರಂತರವಾಗಿ ಆಗಬೇಕು. ಆ ಹೋರಾಟದಲ್ಲಿ ಸಾಂಘಿಕವಾದಂತಹ ಶಕ್ತಿ ಇರಬೇಕು, ಸಾಂಘಿಕವಾದಂತಹ ಬಲ ಇರಬೇಕು, ಸಾಂಘಿಕವಾದಂತಹ ಭಾವನೆ ಮನೋಭಾವನೆ ಇರಬೇಕು, ನಾವೆಲ್ಲರೂ ಒಂದು ಅನ್ನುವಂತ ಕಲ್ಪನೆ ಇರಬೇಕು ಆಗ್ತಾ ಇದೆ. ಬಂಧುಗಳೇ, ವಿಶೇಷತಃ ಈ ಭಾವನೆ ಬರಬೇಕಾಗಿದ್ದು ಎಲ್ಲರಿಗೂ ಬರಬೇಕಾಗಿದೆ, ಬಂದಿಲ್ಲ ಅಂತ ಈತ ಇಲ್ಲ. ಇದು ದೌರ್ಭಾಗ್ಯದ ಸಂಗತಿ. ನಮಗಾಗಿ ನಾವು ಬದುಕ್ತಾ ಇಲ್ಲ, ಇಡೀ ಮನುಕುಲಕ್ಕಾಗಿ ಬದುಕ್ತಾ ಇದ್ದೇವೆ. ನಮ್ಮ ಬದುಕು ಕಷ್ಟ ಇದೆ, ನಮ್ಮ ಬದುಕು ತೊಂದರೆಯಲ್ಲಿದೆ, ನಮ್ಮ ಬದುಕು ಸಮಸ್ಯೆಯಲ್ಲಿದೆ, ಈಗೂ ಇಲ್ಲ.
ಅವನಿಗೆ ಸೌಜನ್ಯ ರೀತಿಯಿಂದ ನೋಡ್ಕೊಳ್ಬೇಕು, ಅವನ ಸಮಸ್ಯೆಗಳನ್ನು ಕೇಳಬೇಕು, ಅವನ ನೋವುಗಳನ್ನು ತಿಳಿದುಕೊಳ್ಬೇಕು, ಅವನಿಗೆ ನಿರ್ದಿಷ್ಟವಾದಂತಹ ಪರಿಹಾರವನ್ನು ಕೊಡುತ್ತೆ. ಈ ಅನ್ನದಾತ ಬಂದು ದೇವರಿಗೆ ಸರಿಸಮಾನವಾಗಿ ನಮಗೆ ಇಡೀ ಮನುಕುಲಕ್ಕೆ ಸೃಷ್ಟಿಕರ್ತನಿಗೆ ಸಮಾನಾಂತರವಾಗಿ ಅವಶ್ಯಕವಾದದ್ದು ಬಟ್ಟೆ ಬೇಕು. ಈ ನಾಲ್ಕು ವಸ್ತುಗಳಲ್ಲಿ ಎರಡು ವಸ್ತುಗಳನ್ನು ಸೃಷ್ಟಿಕರ್ತ ನಮಗೆ ಕೊಡ್ತಾ ಇದ್ದಾನೆ, ಇದು ಆಹಾರ. ಈ ಮೂರು ವಸ್ತುಗಳು ಅತಿ ಅವಶ್ಯಕವಾಗಿ ಪ್ರತಿಯೊಬ್ಬ ವ್ಯಕ್ತಿಗೆ, ಪ್ರತಿಯೊಬ್ಬ ಮಾನವ ಜೀವಿಗೆ ಬೇಕು.
ಪಾಠ. ಪೊಲೀಸ್ ಇಲಾಖೆಯವರು ಯಾರಾದ್ರೂ ದಯಮಾಡಿ ರೋಡ್ ಬಂದ್ ಆಗ್ಬೇಕು. ಈ ಸೈಡ್ ಒಂದ್ ಸೈಡ್ ಸರ್. ಪೊಲೀಸ್ ಇಲಾಖೆಯವರು ಸಾಕ್ ಬಂದ್ ಮಾಡ್ರಿ, ನಾವು ಎಲ್ಲ ಪಾಠ ಹಚ್ತೇವೆ, ಇಲ್ಲಿ ಪಾಠ ಹಚ್ಚ. ಎಲ್ಲರೂ ಈ ಕಡೆ ಬರ್ರಿ ದಯಮಾಡಿ. ಎರಡು ಸಲ ಪುಟ್ಟಪ್ಪ ಹೊನ್ನತ್ತಿ, ಸಿದ್ದಲಿಂಗಪ್ಪ ಚೂರಿ, ಸಿದ್ದಲಿಂಗಪ್ಪ ಚೂರಿ, ಪುಟ್ಟಪ್ಪ ಹೊನ್ನತ್ತಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ದಯಮಾಡಿ ಎಲ್ಲ ಅನ್ನದಾತ ಬಂಧುಗಳು ಮುಕ್ತಾಯ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಶಿಸ್ತು ಹಸಿರೇ ಅರ್ಪಿಸಬೇಕು. ಮೌನಾಚರಣೆ ಪ್ರಾರಂಭ. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಹದಿನೆಂಟನೇ ವರ್ಷದ ರೈತ ಹುತಾತ್ಮ ದಿನಾಚರಣೆಯನ್ನ ವೀರಗಲ್ಲಿಗೆ ಮಾಲಿ ಹಾಕುವುದರ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಸಿದ್ದಲಿಂಗಪ್ಪ ಚೂರಿ ಹಾಗೂ ಪುಟ್ಟಪ್ಪ ಹೊನ್ನತ್ತಿಯವರ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಎರಡು ನಿಮಿಷದ.
ಹಲೋ ಹಲೋ ಬಿಡ್ರಿ ಮೊಬೈಲ್ ಅದನ್ನ ಸ್ವಲ್ಪ ನಿಂತ್ಕೋರಿ.
ಏ ಮೊಬೈಲ್ ಬಿಡ್ತೀರನಪ್ಪ, ನಾವು ಫೋಟೋ ತೆಗಿಯೋದು ಬಿಟ್ಟು ಹೋಗೋಣ.
ಗಾಡಿಯಿಂದ ಚಾವಿ ಯಾರ ಕಡೆ ಐತಿ ಬರ್ರಿ ಮನವಿ ಪತ್ರ ತಕೋಬೇಕು.
ಹಾಂ, ಡನ್. ಅಷ್ಟೇ ನಿಂತ್ಕೋರಿ. ಸ್ವಲ್ಪ ಹಿಂದೆ ಸರಿ ಸರ್, ಅಂದ್ರೆ ಎಲ್ಲರೂ ಕಾಣ್ತೀರಿ.
ಹಾಕ್ಯಾರ
ಅಲ್ಲ, ಹಾಕ್ಯಾರ ಮೊನ್ನೆ ಅವ್ರು ಹಾಕ್ಯಾರ.
ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಾವೇರಿ ಜಿಲ್ಲಾ ರೈತ ಸಂಘಕ್ಕೆ, ಹಿರಿಯ ಹೋರಾಟಗಾರರಿಗೆ, ಹಿರಿಯ ಹೋರಾಟಗಾರರಿಗೆ ಏನೇ ಬರಲಿ, ಏನೇ ಬರಲಿ, ಹಸಿರೇ ಹಸಿರೇ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ
ರೈತರ ಹೋರಾಟಕ್ಕೆ ಜಯವಾಗಲಿ. ಹುತಾತ್ಮ ರೈತ ಪುಟ್ಟಪ್ಪ ಹೊನ್ನತ್ತಿ ಅಮರ್ ರಹೇ. ಹುತಾತ್ಮ ರೈತ ಸಿದ್ದಲಿಂಗಪ್ಪ ಚೂರಿ ಅಮರ್ ರಹೇ. ರೈತರ ಬೇಡಿಕೆಗಳು ಈಡೇರಬೇಕು. ಎಲ್ಲರಿಗೂ ಬೆಂಬಲ ಬೆಲೆ ಖಾತ್ರಿ ಆಗಲೇಬೇಕು. ರೈತರನ್ನು ಬಲಿ ಪಡೆದ ಬಿಜೆಪಿ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ರೈತರನ್ನ ಗೋಳಾಡಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಾಡಿನ ರೈತರ ಐಕ್ಯ ಚಳುವಳಿ ಯಶಸ್ವಿಯಾಗಲಿ. ನಾಡಿನ ರೈತರ ಐಕ್ಯ ಚಳುವಳಿ ಯಶಸ್ವಿಯಾಗಲಿ. ಹುತಾತ್ಮ ರೈತರಿಗೆ ಜಯವಾಗಲಿ. ಹುತಾತ್ಮ ರೈತರಿಗೆ ಜಯವಾಗಲಿ. ರೈತ ಸಂಘಟನೆಗೆ ಜಯವಾಗಲಿ. ರೈತರನ್ನು ಬಲಿ ಪಡೆದ ಸರ್ಕಾರಕ್ಕೆ ಧಿಕ್ಕಾರ. ಅನ್ನದಾತರನ್ನು ಬಲಿ ಪಡೆದ ಸರ್ಕಾರಗಳಿಗೆ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ನಾಡಿನ ರೈತರ ಐಕ್ಯ ಚಳವಳಿ ಯಶಸ್ವಿಯಾಗಲಿ. ನಾಡಿನ ರೈತರ ಐಕ್ಯ ಚಳವಳಿ ಯಶಸ್ವಿಯಾಗಲಿ. ಬಾ ಬದರಂಗಿ.
ಹಾವೇರಿ ಜಿಲ್ಲೆಯಲ್ಲಿ ರಸಗೊಬ್ಬರ ಸಲುವಾಗಿ ಹಿಂದ ರೈತರು ಹುತಾತ್ಮರಾಗಿದ್ದಾರೆ. ಎದ್ರ ಸಲುವಾಗಿ ಅಂದ್ರೆ ರೈತರು ಬಿತ್ತೋ ಬೀಜದ್ದು ಗೊಬ್ಬರ ಸಲುವಾಗಿನ. ಆ, ಪುಟ್ಟಪ್ಪ ಹೊನ್ನತ್ತಿ ಮತ್ತು ದಾನಪ್ಪ ಚೂರಿ ಇವರು ಅಮೂಲ್ಯವಾದ ಜೀವವನ್ನು ಕಳ್ಕೊಂಡಿದಾರ. ಅದರ ಸವಿ ನೆನಪಿಗೆ, ಅವರ ಒಂದು ಕಹಿ ನೆನಪಿಗೆ ನಾವು ಇಲ್ಲಿ ರೈತರ ದಿನವನ್ನ ಹೋರಾಟ ದಿನವಾಗಿ ಪರಿಣಮಿಸಿ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಆದ್ರಿಂದ ಇವತ್ತು ನಾವು ಹದಿನೆಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ರೈತ ಗೋಲಿಬಾರಾಗಿ. ಈಗೂ ಸಹ ಹಾವೇರಿ ಜಿಲ್ಲೆಯಲ್ಲಿ ರಸಗೊಬ್ಬರದ ಕೊರತೆ ಎದ್ದು ಕಾಣ್ತಾ ಐತಿ. ಆ ರಸಗೊಬ್ಬರದ ದಾಸ್ತಾನು ಇಲ್ಲದಕ್ಕೆ ಇವರು ಕಾಂಪ್ಲೆಕ್ಸ್ ಹಾಕ್ರಿ, ಅದನ್ನ ಹಾಕ್ರಿ, ಸೆಟ್ರೈಟ್ ಹಾಕ್ರಿ, ಇವನ್ನ ಹಾಕ್ರಿ ಅಂತ ಹೇಳ್ತಾರೆ. ರೈತ ಬೆಳೆಯೋಂಗ್ ಗೊತ್ತಿರ್ತದ ಅದು ಏನು ಏನು ಹಾಕಿದ್ರೆ ಯಾವ ಪೀಕ್ ಹೆಂಗ್ ಬರ್ತಾವ ಅನ್ನೋದು. ಮೊದಲು ಬೀಜ ಸಸಿ ಎದ್ದು ಬರ್ಬೇಕು ಅಂದ್ರ ಫಾಸ್ಫರಸ್ ಅವಶ್ಯ ಇರ್ತೈತಿ. Di ammonium phosphate D A P ಗೊಬ್ಬರ ಬೇಕಾಗೈತಿ. ಅದನ್ನ ಬಿಟ್ಟು ಬೇರೆ ಹೇಳ್ತಾರಲ್ಲ, ಇವ್ರು ಏನ್ ಮಾಡ್ತಾರೆ ಅಧಿಕಾರಿಗಳು? ಮೊದಲು ದಾಸ್ತಾನು ಮಾಡ್ಲಿದ್ದಂಗ ರೈತರಿಗೆ ಬೇಕಾಗಿದ್ದನ್ನು ಪೂರೈಸಿದಂಗ ಬೀಜ ಗೊಬ್ಬರಗಳನ್ನ ಮಾರಾಟ ಮಾಡೋದ್ರಿಗೆ ಪರಿಕರಗಳು ಇವ್ರು ಎಲ್ಲರೂ ಕೂಡ ಶಾಮೀಲಾಗಿ ರೈತರಿಗೆ ಪದೇ ಪದೇ ಪ್ರತಿ ವರ್ಷನೂ ಇದ ತೊಂದರೆ ಅನುಭವಿಸಕತ್ತಿದ್ದಾರೆ ಹಾವೇರಿ ಜಿಲ್ಲೆಯವರು. ಯಾಕಂದ್ರೆ ಹಾವೇರಿ ಜಿಲ್ಲೆಯವರು ಮುಗುಲ್ ನೋಡಿ ಬೆಳೆಯೋರು. ಇಲ್ಲಿ ನೀರಾವರಿ ಅನುಕೂಲತೆ ಇಲ್ಲ. ಎಲ್ಲರೂ ಕೊಳವೆ ಬಾವಿ ಮತ್ತು ಕೃಷಿ ಕುಸ್ಕಿ ಭೂಮಿಯಾಗನ ಬೆಳೆಯೋರು. ಇಂಥದಕ್ಕ ರೈತರಿಗೆ ತೊಂದರೆ ಆಗ್ತಾ ಐತಿ. ರೈತರ ಬಗ್ಗೆ ಇದಕ್ಕೆ ಗಮನ ಹರಿಸಿ ಸಂಬಂಧಪಟ್ಟರು ಗೊಬ್ಬರ ದಾಸ್ತಾನನ್ನ ಯಥಾವತ್ತಾಗಿ ಮುಂಚಿತವಾಗಿ ಸ್ಟಾಕ್ ಮಾಡ್ಕೊಂಡು ರೈತರಿಗೆ ಕೊರತೆ ಆಗದಂಗ ಮಾಡ್ಕೊಡ್ಬೇಕು ಅಂತ ಇಂದು ಕಡೆ ಎಚ್ಚರಿಕೆ ಕೊಡ್ತೇವೆ. ಇನ್ನೊಮ್ಮೆ ಗೋಲಿಬಾರ್ ಆಗದಂಗ ವ್ಯವಸ್ಥೆ ಮಾಡ್ಬೇಕು ಅಂತಂದ್ರ ರೈತರಿಗೆ ಬೇಕಾದಂತ ಗೊಬ್ಬರವನ್ನ ಪೂರೈಕೆ ಮಾಡ್ಬೇಕು. ಬೀಜಗಳನ್ನ ಕಟ್ಟುನಿಟ್ಟಾಗಿ ಈಗ ಹಿಂದೆ ಹತ್ತಿ ಬೀಜ ಹೆಂಗ ಒಂದು ಫಿಕ್ಸ್ ರೇಟ್ ಮಾಡ್ಯಾರ ಹಂಗ ಗೋವಿನ ಜೋಳದ ಬೀಜನೂ ಸತಿನು ಫಿಕ್ಸ್ ರೇಟ್ ಮಾಡ್ಬೇಕು. ತಿಳಿ ತಿಳಿದಂಗ ಮಾರಾಕತ್ತಿದಾರೆ. ಇಪ್ಪತ್ತೆರಡು ಇಪ್ಪತ್ನಾಲ್ಕು ನೂರು ಮಟ ಮೂರುವರೆ ಕೆಜಿ ಪಾಕೆಟಿಗೆ ಮಾರಾಕತ್ಯಾರ ಅಂದ್ರ ಇದು ರೈತನಿಗೆ ದೊಡ್ಡ ಅನ್ಯಾಯ. ರೈತನ ಮೂಲ ಬೀಜಗಳನ್ನು ಕಸ್ಕೊಂಡಾರ, ಹೈಬ್ರಿಡ್ ಬೀಜ ಪರಿಚಯ ಮಾಡಿ ಈ ತರ ರೈತರಿಗೆ ತೊಂದರೆ ಕೊಡಕತ್ತಾರ. ಇದು ರೈತ ಕುಲಕ್ಕೆ ಮಾಡಿದ ಅವಮಾನ. ಇವು ಆತ್ಮಹತ್ಯೆಗೆ ದಾರಿ ಹಾಕಾವಂತಂದು ಈ ಮೂಲಕ ನಾನು ತಿಳ್ಸಕ್ಕ ಇಚ್ಛೆ ಪಡ್ತೇನೆ. ಬ್ಯಾಡಗಿ ತಾಲೂಕು ರೈತ ಸಂಘದ ಅಧ್ಯಕ್ಷರು ರುದ್ರಗೌಡ ಕಾಡನಗೌಡ.